Hey guys, welcome to my channel or welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಲೈಫಲ್ಲೇ ಫಸ್ಟ್ ಟೈಮ್ ಸಾಬುದಾನ್ ನಲ್ಲಿ ಹಪ್ಪಳ ಅಥವಾ ಏನು ಸಂಡಿಗೆ ಅಂತ ಕರೀತಾರೆ ಅದನ್ನು ಟ್ರೈ ಮಾಡಬೇಕು ಅಂತ ಹೊರಟಿದ್ದೀನಿ. ಬನ್ನಿ ನನ್ನ ಜೊತೆ ನೀವು ಕೂಡ ಟ್ರೈ ಮಾಡೋಣ, ಹೇಗಿರುತ್ತೆ ಏನು ಅಂತ ಹೇಳ್ಬಿಟ್ಟು ನೋಡೋಣ. ಇದನ್ನು ಮಾಡಲಿಕ್ಕೆ ನಾನು ಈ ಮೆಷರ್ಮೆಂಟ್ ಗ್ಲಾಸಾಗಿ ಇವಾಗ ಏನು ತೋರಿಸ್ತಿದ್ದೀನಲ್ಲ, ಈ ಗ್ಲಾಸ್ನಲ್ಲಿ 1 ಗ್ಲಾಸ್ ಸಾಬುದಾನ ಪೌಡರ್ ಮಾಡಿಬಿಟ್ಟು ಇಟ್ಕೊಂಡಿದ್ದೀನಿ. ಸೇಮ್ ಗ್ಲಾಸ್ನಲ್ಲಿ 1 ಗ್ಲಾಸ್ ಸಾಬುದಾನ ಪೌಡರ್ ಮಾಡಿದ್ದೀನಿ ನಾನು. ಇದನ್ನು ನೆನೆಸಿ ಕೂಡ ರುಬ್ಕೊಳ್ಬೋದು ನೀವು. 1 ಗ್ಲಾಸ್ ಇಲ್ಲಿ ಪೌಡರ್ನ ಹಾಕ್ತಾಯಿದ್ದೀನಿ ನಾನು. ಸೊ ಇದಕ್ಕೆ ಡಬಲ್ ಆಫ್ it 2 glass ಅಥವಾ 3 ಗ್ಲಾಸಷ್ಟು ನೀರನ್ನು ಆ್ಯಡ್ ಮಾಡ್ಕೊಳ್ಳಿ. ನೀರನ್ನು ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ನೆನೆಯಕ್ಕೆ ಬಿಟ್ಬಿಡಬೇಕು ಇದನ್ನು. ಬಟ್ ನೆನೆಯಕ್ಕೆ ಬಿಡೋಕ್ಕೆ ಮುಂಚೆನೇ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಯಾಕೆ ಅಂದರೆ ಅದರಲ್ಲಿ ಯಾವುದೇ ರೀತಿಯಾದಂತಹ ಗಂಟುಗಳು ಸಹ ಆಗಬಾರ್ದು ಅಂತ ಹೇಳಿ. ನೆಂದಾದ್ಮೇಲೆ ನೋಡಿ ಇವಾಗ ಈ ಥರ ಆಗಿದೆ. ಇದನ್ನು ಮತ್ತೆ ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ ನೋಡಿ, ಯಾವುದೇ ಗಂಟಿಲ್ಲ ಇಲ್ಲಿ. ಈ ಥರ ಆಗಬೇಕು. ಇಲ್ಲಿ ಪ್ಯಾನಲ್ಲಿ ಒಂದು 4 ಗ್ಲಾಸಷ್ಟು ವಾಟರ್ನ ಬಿಸಿ ಆಗಕ್ಕಿಡೋಣ. ಇದು ಚೆನ್ನಾಗಿ ಬಿಸಿ ಆಗಬೇಕು. ಕುದಿಯೋ ಸ್ಟೇಜಲ್ಲಿದ್ದರೂ ಪರವಾಗಿಲ್ಲ, ಬಿಸಿ ಅಂತೂ ಆಗಲೇಬೇಕು. ಇವಾಗ ನೋಡಿ ಇದು ಬಿಸಿ ಆಗಿದೆ. ಇದಕ್ಕೆ ನಮ್ಮ ನೆನೆಸಿರೋ ಅಂತಹ ಸಾಬುದಾನ್ ಪೌಡರ್ ಏನಿರುತ್ತಲ್ಲ ಪೇಸ್ಟ್, ಅದನ್ನು ಇದ್ರೊಳಗಡೆ ಹಾಕ್ಕೊಳ್ಳೋಣ. ಇಲ್ಲೂ ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಕೆಲವೊಂದು ಚಾನ್ಸಸ್ ಹೆಂಗಿರುತ್ತೆ ಅಂದರೆ ತಳ ಹಿಡಿಯೋ ಥರ ಆಗಿಬಿಡುತ್ತಲ್ಲ, ಅದಕ್ಕೋಸ್ಕರ ಚೆನ್ನಾಗಿ ಕೈ ಆಡಿಸ್ತಾನೆ ಇರಬೇಕು ನೀವು. ಮಿಕ್ಸ್ ಮಾಡಿ ಬೇಯಕ್ಕೆ ಬಿಡೋಣ ಸ್ವಲ್ಪ ಹೊತ್ತು. ಇದಕ್ಕೆ ನೀವು ಜೀರಿಗೆ ಮತ್ತು ಅಜ್ವೈನ್ ಎರಡೂ ಹಾಕ್ಕೊಳ್ತಾ ಇದ್ದೀನಿ ನಾನು. ಏನಕ್ಕೆ ಅಂದರೆ ಜೀರಿಗೆ ಅಜ್ವೈನ್ ಎರಡೂ ಹಾಕ್ಕೊಳ್ಳೋದ್ರಿಂದ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗಲ್ಲ ಅಂತ ಹೇಳಿ. ಜೊತೆಗೆ ಚಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ ಟೇಸ್ಟಿಗೆ. ನಾನು ಸಾಲ್ಟ್ ಕೂಡ ಆ್ಯಡ್ ಮಾಡಿದ್ದೀನಿ, ಬಟ್ ಇಲ್ಲಿ ವಿಡಿಯೋನಲ್ಲಿ ಸ್ಕಿಪ್ ಆಗಿಬಿಟ್ಟಿದೆ. ಸೊ ಸಾಲ್ಟ್ ಕೂಡ ನಮಗೆ ರುಚಿಗೆ ಎಷ್ಟು ಬೇಕು ಅಷ್ಟನ್ನು ಆ್ಯಡ್ ಮಾಡ್ಕೊಳ್ಬೇಕು. ಅದಾದಮೇಲೆ see, as you can see, ಇದು ಟ್ರಾನ್ಸ್ಪರೆಂಟ್ ಸ್ವಲ್ಪ ಗ್ಲಾಸಿಯಾಗಿ ಆಗ್ತಾಯಿದೆ ನೋಡಿ. ಈ ಥರ ಆದಾಗ ಅದು ಬೆಂದಿದೆ ಅಂತ ಹೇಳಿಬಿಟ್ಟು. ಸೊ ನಾನಿವಾಗ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಕೊಂಡಾದಮೇಲೆ ಮಿಕ್ಸ್ ಮಾಡಿ ಸ್ವಲ್ಪ ಬೇಯಿಸ್ಕೊಂಡು ಟೆರೆಸ್ ಮೇಲೆ ನಾವು ಪಂಚೆ ಹಾಕ್ಕೊಂಡಿದ್ದೀನಿ. ಓಕೆನಾ? ಇದನ್ನು ಡೈರೆಕ್ಟ್ ಪಂಚೆ ಮೇಲೆ ಈ ಥರ ಬಿಡೋದು. ನಾನು ಈ ಥರ ಬಿಟ್ಟೆ, ಬಟ್ ಈ ಥರ ಮಾಡೋಕ್ಕೆ ಹೋಗಬೇಡಿ, ಹಪ್ಪಳ ಥರ ತುಂಬ ಅಗಲ ಬಿಡೋಕ್ಕೆ ಹೋಗಬೇಡಿ. ತೆಗಿವಾಗ ತುಂಬ ಹಿಂಸೆ ಆಗುತ್ತೆ. ಇಲ್ಲ ತೆಗಿಯೋಕೆ ಏನಾದರೂ ಯಾರಿಗಾದ್ರೂ ಬೇರೆ ಟ್ರಿಕ್ಸ್ ಗೊತ್ತಿದ್ದರೆ ಕಮೆಂಟ್ ಮಾಡಿ.
ಇಲ್ಲ ಅಂತಂದರೆ ಬೆಸ್ಟ್ ಅಂದರೆ ಯಾವುದಾದ್ರೂ ದೊಡ್ಡ ಪ್ಲಾಸ್ಟಿಕ್ ಇದ್ದರೆ ಶೀಟ್, ಅದ್ರ ಮೇಲೆ ಹಾಕಿದ್ರೆ ಈಸಿ ಅನಿಸುತ್ತೆ. ನಾನು ಸಂಡಿಗೆ ಥರ ಹಾಕಿದ್ದೆ ಸ್ವಲ್ಪ, ಅದನ್ನೆಲ್ಲ ಈ ಥರ ಬಂದಿದೆ ನೋಡಿ. ಇದು ಕರಿದ್ಮೇಲೆ ಮಾತ್ರ ತುಂಬ ಟೇಸ್ಟ್ ಚೆನ್ನಾಗಿತ್ತು. ನೀವು ಮನೇಲಿ ಟ್ರೈ ಮಾಡಿ ಒಂದ್ಸಲ. ಇವತ್ತಿನ ವಿಡಿಯೋ ಇದಾಗಿರುತ್ತೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, please please like, share and subscribe. ನಿಮ್ಮ ಸಬ್ಸ್ಕ್ರೈಬ್ ಇಂದ ನನಗೆ ತುಂಬ ಹೆಲ್ಪ್ ಆಗುತ್ತೆ. ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ನಿಂದ ನಮ್ಮ ಡೇ ಚೆನ್ನಾಗಾಗುತ್ತೆ ಅಂತ ಹೇಳ್ಬೋದು. ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.